ಕರವೇ ನಾರಾಯಣಗೌಡರ ಭೇಟಿ ಬಳಿಕ ಮಾದರ ಚೆನ್ನಯ್ಯ ಸ್ವಾಮೀಜಿ ಹೇಳಿಕೆ ನೀಡಿದ್ದಾರೆ. ನಾರಾಯಣಗೌಡ ಅವರನ್ನ ಭೇಟಿ ಮಾಡಿದ್ದೇನೆ, ಸೌಹಾರ್ದಯುತವಾಗಿ ಅವರನ್ನ ಭೇಟಿ ಮಾಡಿದ್ದೇನೆ. ಕಾನೂನಾತ್ಮಕವಾಗಿ ಅವರು ಈಗ ಜೈಲಲ್ಲಿ ಇದ್ದಾರೆ. ಕಾನೂನು ಪ್ರಕ್ರಿಯೆ ಮುಗಿಸಿಕೊಂಡು ಬೇಗ ಬರಲಿ. ನಾಡು ನುಡಿಗಾಗಿ ನಾರಾಯಣಗೌಡ ಹೋರಾಟ ಮಾಡಬೇಕಾಗಿದೆ. ಅವರು ಆರೋಗ್ಯವಾಗಿ ಇದ್ದಾರೆ. ಅವರ ಯೋಗಕ್ಷೇಮ ವಿಚಾರಿಸಿದ್ದು ಮುಂದಿನ ಹೋರಾಟದ ಬಗ್ಗೆ ಚರ್ಚೆ ಆಗಿಲ್ಲ. ಹೊರಬಂದ ನಂತರ ಮುಂದಿನ ಹೋರಾಟ ಬಗ್ಗೆ ತೀರ್ಮಾನ ಮಾಡುವುದಾಗಿ ಹೇಳಿದ್ದಾರೆ. ಹೋರಾಟದ ವಿಚಾರವಾಗಿ ಹೊರ ಬಂದ ಮೇಲೆ ಮಾತನಾಡುವುದಾಗಿ ಹೇಳಿದ್ದಾರೆ ಸ್ವಾಮೀಜಿ. ಕಾನೂನು ಪ್ರಕ್ರಿಯೆ ಬಗ್ಗೆ ನನಗೂ ಕೂಡ ಗೊತ್ತಿಲ್ಲ. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಮಾದರ ಚೆನ್ನಯ್ಯ ಸ್ವಾಮೀಜಿ ಅವರು ಹೇಳಿಕೆ ನೀಡಿದ್ದಾರೆ.
ನಾರಾಯಣಗೌಡ್ರನ್ನ ಭೇಟಿ ಮಾಡೋಕ್ಕೆ ಬಂದಿದ್ದೆ. ಸೊ ಭೇಟಿ ಮಾಡಿ ಬಂದಿದ್ದೀನಿ ಸೌಹಾರ್ದಯುತವಾಗಿ. ಸೊ ಕಾನೂನಾತ್ಮಕವಾಗಿ ಅವರು ಈಗ ಒಳಗಡೆ ಇದ್ದಾರೆ. ಅದನ್ನು ಬೇಗ ಮುಗಿಸ್ಕೊಂಡು ಬರಲಿ, ನಮ್ಮ ನಾಡು ನುಡಿಗೆ ಹೋರಾಟ ಮಾಡಿದಂಥವ್ರು. ಸೊ ಹಂಗಾಗಿ ಬಂಧನ ಆಗೋಗಿದೆ. ಅದಕ್ಕೆ ಒಂದು ಕಾನೂನು ಪ್ರಕ್ರಿಯೆ, ಅದನ್ನು ಮುಗಿಸ್ಕೊಂಡು ಬೇಗ ಬರಲಿ ಅಂಥೇಳಿ ಹೇಳಿ ಬಂದಿದ್ದೆ.
ಅವ್ರ ಆರೋಗ್ಯ ಎಲ್ಲ ವಿಚಾರ ಸರ್?
ಆರೋಗ್ಯದಲ್ಲೆಲ್ಲ ಹೇಗಿದೆ ಅವರಿಗೆ?
ಎಲ್ಲ ಆರಾಮಾಗಿದ್ದಾರೆ.
ನಿಮ್ಮೊಟ್ಟಿಗೆ ಏನ್ ಮಾತಾಡಿದ್ರು ಸರ್? ಈಗ ಹೊರಗಡೆ ಬಂದ ನಂತರ ಏನು ಮುಂದಿನ ಹೋರಾಟದ ರೂಪುರೇಷೆಗಳು ಏನಾದ್ರು ಮಾತಾಡಿದ್ರ?
ಹ್ಞೂ ಸೊ ಅದ್ರ ಬಗ್ಗೆ ಏನು ಮಾತಾಡಿಲ್ಲ. ಈಗ ಜಸ್ಟ್ ಯೋಗಕ್ಷೇಮ ಅಷ್ಟೇ ವಿಚಾರಿಸಿದ್ವಿ. ಬಂದ ನಂತರ ಅವರು ಏನು ಮಾತು ತೀರ್ಮಾನ ಮಾಡ್ತಾರೆ ನೋಡಬೇಕು. ಸದ್ಯಕ್ಕೆ ಅವ್ರ ಆರೋಗ್ಯ ಅದೆಲ್ಲ ವಿಚಾರಿಸಿ ಬಂದಿದ್ವಿ.
ಹೋರಾಟಗಾರರನ್ನ ಇಷ್ಟು ದಿನ ಒಳಗಡೆ ಇಡುವಂತ ಈ ಸರ್ಕಾರದ ನಡೆ ಬಗ್ಗೆ ತಾವೇನ್ ಹೇಳ್ತೀರಿ ಸರ್?
ಕಾನೂನು ಪ್ರಕಾರವಾಗಿ ಅವ್ರೇನೋ ಮಾಡಿದ್ದಾರೆ. ನಾರಾಯಣಗೌಡರು ಅದು ಹೊರಗೆ ಬಂದ ಮೇಲೇ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದ್ರ ಕಾನೂನಿಂದ ಯಾವ ಪ್ರಕ್ರಿಯೆ ಅಂತ ನಮಗೂ ಕೂಡ ಗೊತ್ತಿಲ್ಲ. ಹಾಗೆ ಹೊರಗಡೆ ಬಂದ ಬರೋವರೆಗೂ ಆರೋಗ್ಯ ನೋಡ್ಕೊಂಡು ಬನ್ನಿ ಅಂತ ಅಷ್ಟು ಹೇಳಿ ಬಂದಿದ್ವಿ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.